ನಮ್ಮ ರೈತರು ನಮ್ಮನ್ನ ನಂಬಿದ್ದಾರೆ, ನಮ್ಮನ್ನ ಕಷ್ಟ ಕಾಲದಲ್ಲಿ ನಮ್ಮನ್ನ ಸಾಕಿದ್ದಾರೆ. ಇವತ್ತು ಏನಾರ ನಾವು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಶಿವಕುಮಾರ್ ಅವರು ಒಬ್ರು ನಾಯಕರು ಅನ್ಸ್ಕೊಂಡಿದ್ದಾರೆ ಅಂತ ಅಂದ್ರೆ ಅದು ಕನಕಪುರ ತಾಲೂಕ್ನವರಿಂದ ಅಂತಕ್ಕಂತ ಒಂದೇ ಒಂದು ಅಭಿಮಾನ. ಏನೇ ಒಂದು ಒಳ್ಳೆ ಕೆಲಸ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ರೆ ಅದು ಕನಕಪುರದಿಂದ ಪ್ರಾರಂಭ ಆಗಿ ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಕಾರ್ಯಕ್ರಮಗಳಾಗಿರ್ತಕ್ಕಂಥದ್ದು ನಮ್ಮ ಮುಂದೆ ಇದೆ. ನಮ್ಮ DCC bank ನಲ್ಲಿ ಸುಮಾರು 15,304 ಜನರಿಗೆ 300 ಕೋಟಿ ರೂಪಾಯಿಯಷ್ಟು ಬೆಳೆ ಸಾಲವನ್ನ ನಾವು ಕೊಟ್ಟಿದ್ದೀವಿ. ಬೆಳೆ ಮತ್ತು ಹಸುವಿನ ಸಾಲವನ್ನ ನಾವು ಕೊಟ್ಟಿದ್ದೀವಿ. ಆ ಜನರಲ್ ಬಾಡಿನಲ್ಲಿ ಒಂದು ತೀರ್ಮಾನವನ್ನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಹಾಲು ಒಕ್ಕೂಟದಲ್ಲಿ ಏನೋ ಬಮೂಲ್ನಲ್ಲಿ ಯಾರಿಗೆ ಕೆಲಸ ತಗೊಂಡ್ರು ಕೂಡ 50% ರಿಸರ್ವೇಶನ್ ಅನ್ನ 30% ಹಾಲು ಹಾಕ್ತಕ್ಕಂತ ರೈತರ ಮಕ್ಕಳಿಗೆ ಕೊಡಬೇಕು ಅಂತಕ್ಕಂತ ತೀರ್ಮಾನವನ್ನ ಮಾಡಿದ್ದೇವೆ. ಇವತ್ತೇನು ಹಾಲು ಹಾಕ್ತಾ ಇದ್ದೀರಿ, ಈ ಹಾಲನ್ನ ಹಾಕುವಂತ ಸಂದರ್ಭದಲ್ಲಿ ನಿಮಗೆ ಸಹಾಯವಾಣಿ ಏನೇ ಸಮಸ್ಯೆಗಳಿದ್ರು ಕೂಡ, ಸೆಕ್ರೆಟರಿ ಸರಿ ಇಲ್ಲ, ಹಾಲ್ ಸರಿ ಇಲ್ಲ, ಸೊಸೈಟಿ ಸರಿ ಇಲ್ಲ, ಪೇಮೆಂಟ್ ಬಂದಿಲ್ಲ, ಏನೇ ಇದ್ರೂ ಕೂಡ ನಾವು ಸಹಾಯವಾಣಿಯನ್ನ, ಹೆಲ್ಪ್ ಲೈನ್ ಅನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಏನೇ ದೂರುಗಳಿದ್ರು ಕೂಡ ಹಾಲು ಉತ್ಪಾದಕರು ನೀವು ನೇರವಾಗಿ ನಮ್ಮ ದೂರವಾಣಿಗೆ ಫೋನ್ ಮಾಡಿದ್ರೆ ನಿಮಗೆ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂತ ಕೆಲಸವನ್ನ ನಾವು ಮಾಡ್ತೇವೆ.